ಈ ದಿನ ಚಪ್ಪಲಿ ಖರೀದಿ ಮಾಡಿದ್ರೆ ದರಿದ್ರ ವಕ್ಕರಿಸೋದು ಫಿಕ್ಸ್. ನಮ್ಮ ಸಂಪ್ರದಾಯದಲ್ಲಿ ಅನೇಕ ಕೆಲಸಗಳನ್ನು ಮಾಡುವಾಗ ದಿನವನ್ನು ನೋಡಲಾಗುತ್ತದೆ. ಆದರೆ ನಿಮಗೆ ಗೊತ್ತಾ, ನಾವು ಚಪ್ಪಲಿ ಖರೀದಿ ಮಾಡಲು ಸಹ ನಿಯಮಗಳು ಹಾಗೂ ದಿನವಿದೆ. ಕೆಲವು ನಿರ್ದಿಷ್ಟ ದಿನದಂದು ಯಾವುದೇ ಕಾರಣಕ್ಕೂ ಚಪ್ಪಲಿ ಖರೀದಿ ಮಾಡಬಾರದು. ಆ ದಿನಗಳು ಯಾವುವು ಎಂಬುದು ಇಲ್ಲಿದೆ ನೋಡಿ ಮಾಹಿತಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ಮಾಡುವ ಪ್ರತಿಯೊಂದು ಕೆಲಸಗಳು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಅದಕ್ಕಾಗಿಯೇ ಶುಭ ಮತ್ತು ಕೆಲಸಗಳನ್ನು ಮಾಡುವಾಗ ಯಾವಾಗಲೂ ದಿನ ಹಾಗೂ ಮುಹೂರ್ತಗಳನ್ನು ನೋಡಲಾಗುತ್ತದೆ. ಇದು ಎಲ್ಲ ವಿಚಾರದಲ್ಲೂ ಬಹಳ ಮುಖ್ಯವಾಗುತ್ತದೆ. ಇದನ್ನು ನಾವು ಅರಿಯಬೇಕಾಗುತ್ತದೆ. ಹಾಗೆಯೇ ನಾವು ಬೇಕಾದ ವಸ್ತುಗಳನ್ನು ಖರೀದಿ ಮಾಡುವ ವಿಚಾರಕ್ಕೆ ಬಂದಾಗ ಸಹ ದಿನ ಹಾಗೂ ಸಮಯ ಮುಖ್ಯವಾಗುತ್ತದೆ. ನಾವು ನಮಗೆ ಬೇಕಾದಾಗ ಚಪ್ಪಲಿ ಹಾಗೂ ಬಟ್ಟೆಗಳನ್ನು ಖರೀದಿ ಮಾಡುವುದು ಸರ್ವೇ ಸಾಮಾನ್ಯ. ಹೀಗಿರುವಾಗ ಜ್ಯೋತಿಷ್ಯದ ಪ್ರಕಾರ ಇದಕ್ಕೂ ಸಹ ಒಂದು ನಿಯಮವಿದೆ. ಹೌದು, ನಾವು ನಮಗೆ ಬೇಕಾದಾಗಲೆಲ್ಲ ಚಪ್ಪಲಿ ಹಾಗೂ ಶೂ ಖರೀದಿ ಮಾಡಬಾರದು. ಹಾಗಾದರೆ ಯಾವ ದಿನ ನಾವು ಚಪ್ಪಲಿ ಖರೀದಿ ಮಾಡಬಾರದು ಎಂಬುದು ಇಲ್ಲಿದೆ ನೋಡಿ ಮಾಹಿತಿ. ಯಾವ ದಿನ ಚಪ್ಪಲಿ ಖರೀದಿ ಮಾಡಬಾರದು? ಶಾಸ್ತ್ರದ ಪ್ರಕಾರ ಚಪ್ಪಲಿಗಳನ್ನು ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ, ಮಂಗಳವಾರ, ಶನಿವಾರ, ಗ್ರಹಣದ ದಿನದಂದು ಖರೀದಿಸಬಾರದು ಎನ್ನಲಾಗುತ್ತದೆ. ಈ ರೀತಿ ಮಾಡಿದರೆ ಅದೃಷ್ಟ ದುರಾದೃಷ್ಟ ನಮ್ಮ ಬೆನ್ನು ಬಿಡುವ ಸಾಧ್ಯತೆ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಚಪ್ಪಲಿಗಳ ಆಡಳಿತ ಗ್ರಹ ಸಹ ಶನಿ. ಹಾಗಾಗಿ ಶನಿವಾರದಂದು ಶೂ ಮತ್ತು ಚಪ್ಪಲಿಗಳನ್ನು ಖರೀದಿ ಮಾಡಬಾರದು ಎಂದು ಹೇಳಲಾಗುತ್ತದೆ. ಶನಿವಾರದಂದು ಶೂ ಖರೀದಿಸುವುದು ಶನಿ ದೋಷಕ್ಕೆ ಕಾರಣವಾಗುತ್ತದೆ. ವಾಸ್ತುಶಾಸ್ತ್ರದ ಹೊಸ ಪಾದರಕ್ಷೆಗಳನ್ನು ಖರೀದಿಸಲು ಸರಿಯಾದ ದಿನಗಳು ಸಹ ಇದೆ. ಮುಖ್ಯವಾಗಿ ಶುಕ್ರವಾರ ಹೊಸ ಬೂಟುಗಳನ್ನು ಖರೀದಿಸುವುದು ಮತ್ತು ಶುಕ್ರವಾರ ಹೊಸ ಬೂಟುಗಳನ್ನು ಧರಿಸಲು ಪ್ರಾರಂಭಿಸುವುದು ಉತ್ತಮ. ಹಳೆಯ ಅಥವಾ ಬಳಸದ ಪಾದರಕ್ಷೆಗಳನ್ನು ನಾವು ಇಟ್ಟುಕೊಳ್ಳಬಾರದು. ಶನಿವಾರದಂದು ಶನಿ ದೇವಸ್ಥಾನದ ಹೊರಗೆ ಹಳೆಯ ಪಾದರಕ್ಷೆಗಳು ಮತ್ತು ಚಪ್ಪಲಿಗಳನ್ನು ಬಿಡಬೇಕು. ಈ ಪರಿಹಾರದಿಂದ ಶನಿ ಸಮಸ್ಯೆಗೆ ಮುಕ್ತಿ ಸಿಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ನೀವು ಮಲಗುವ ಹಾಸಿಗೆಯ ಕೆಳಗೆ ಯಾವುದೇ ಕಾರಣಕ್ಕೂ ಶೂ ಹಾಗೂ ಚಪ್ಪಲಿಗಳನ್ನು ಇಡಬಾರದು. ಇದರಿಂದ ನಿಮ್ಮ ಆರೋಗ್ಯ ಹಾಳಾಗುತ್ತದೆ ಹಾಗೂ ಅದರ ಜೊತೆಗೆ ಸಂಬಂಧದಲ್ಲಿ ಸಹ ಬಿರುಕು ಮೂಡುತ್ತದೆ.